ನಮಸ್ಕಾರ ಸ್ನೇಹಿತರೆ, ನಮ್ಮ ಆರ್ಜೆ ಸ್ಟುಡಿಯೋ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲಿಗೆ ತಮ್ಮೆಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸ್ತಾ ಇರೋ ನಮಗೆ ಸಂವಿಧಾನ ರಚನೆಯಲ್ಲಿ kannadiga ರ ಪಾತ್ರದ ಬಗ್ಗೆ ಗೊತ್ತಾ? ಸಂವಿಧಾನದ ಹಿಂದೆ ಅದೆಷ್ಟು ಜನರ ಪರಿಶ್ರಮವಿದೆ ನಿಮಗೆ ತಿಳಿದಿದೆಯಾ? ಜನವರಿ ಇಪ್ಪತ್ತಾರರಂದೇ ಸಂವಿಧಾನ ಜಾರಿಗೊಳಿಸುವುದರ ಹಿಂದಿನ ರಹಸ್ಯವೇನು? ಸಂವಿಧಾನದ ಮೂಲ ಉದ್ದೇಶವಾದರೂ ತಿಳಿದಿದೆಯಾ? ಈ ಪ್ರತಿಯೊಂದು ವಿಷಯವನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀವಿ ಸ್ನೇಹಿತರೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಶತಮಾನಗಳ ಕಾಲ ಬ್ರಿಟಿಷರ ದಬ್ಬಾಳಿಕೆಯನ್ನು ಎದುರಿಸಿದ ಭಾರತ ಕೋಟ್ಯಾಂತರ ಜನರ ತ್ಯಾಗ ಬಲಿದಾನಗಳ ಫಲವಾಗಿ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನಲವತ್ತೇಳರಂದು ಸ್ವತಂತ್ರ ಭಾರತವಾಗಿ ರೂಪುಗೊಂಡಿತು. ಸ್ವತಂತ್ರ ಭಾರತಕ್ಕೆ ತನ್ನದೇ ಆದ ಕಾನೂನುಗಳ ಅವಶ್ಯಕತೆಯನ್ನ ಸ್ವತಂತ್ರ ಪೂರ್ವದಲ್ಲೇ ಮನಗಂಡಿದ್ದ ಕ್ರಾಂತಿಕಾರಿ ತತ್ವಜ್ಞಾನಿ ಎಂ ಎನ್ ರಾಯ್ ರವರು ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ಸಂವಿಧಾನ ರಚನಾ ಸಮಿತಿಯ ಅಗತ್ಯವನ್ನು ಪ್ರತಿಪಾದಿಸಿದರು. ಹತ್ತೊಂಬತ್ತು ನಲವತ್ತರ ಆಗಸ್ಟ್ ಕೊಡುಗೆಯಲ್ಲಿ ಸಂವಿಧಾನ ರಚನಾ ಸಮಿತಿ ಸ್ಥಾಪನೆಯ ಬೇಡಿಕೆಯನ್ನ ಬ್ರಿಟಿಷ್ ಸರ್ಕಾರ ಒಪ್ಪಿಕೊಂಡಿತು. ಅದರಂತೆ ಹತ್ತೊಂಬತ್ತು ನಲವತ್ತಾರರಲ್ಲಿ ಡಾಕ್ಟರ್ Babu Rajendr ಪ್ರಸಾದರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ರಚನಾ ಸಭೆಯನ್ನು ನಡೆಸಲಾಯಿತು. ಈ ರಚನಾ ಸಮಿತಿಯಲ್ಲಿ karnataka ದಿಂದ ಅಂದರೆ ಅಂದಿನ mysore ಪ್ರಾಂತ್ಯವನ್ನ ಕೆ ಚೆಂಗಲರಾಯರೆಡ್ಡಿ, ಪಿ ಸಿದ್ದಲಿಂಗಯ್ಯ, ಕೆ ಹನುಮಂತಯ್ಯ ಪ್ರತಿನಿಧಿಸಿದರೆ ಬಾಂಬೆ ಪ್ರಾಂತ್ಯವನ್ನ ಎಸ್ ನಿಜಲಿಂಗಪ್ಪ, ಆರ್ ದಿವಾಕರ್ ಮುಂತಾದವರು ಪ್ರತಿನಿಧಿಸಿದರು. ಸಂವಿಧಾನಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಪರಿಶೀಲಿಸುವ ಸಲುವಾಗಿ ಇಪ್ಪತ್ತೆರಡು ಸಮಿತಿಗಳನ್ನು ರಚಿಸಲಾಗಿತ್ತು. ಇತರ ಸಮಿತಿಗಳು ನೀಡಿದ ವರದಿಯನ್ನು ಪರಿಷ್ಕರಿಸಿ ರೂಪುರೇಷೆಗಳನ್ನು ಸಿದ್ಧಪಡಿಸುವ ಹೊಣೆಯನ್ನ ಸಂವಿಧಾನದ ಶಿಲ್ಪಿ ಡಾಕ್ಟರ್ B R Ambedkar ಅಧ್ಯಕ್ಷತೆಯ ಕರಡು ಸಮಿತಿಗೆ ನೀಡಲಾಗಿತ್ತು. ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆಯನ್ನ ಮೂಲವಾಗಿಟ್ಟುಕೊಂಡು ರೂಪುಗೊಂಡಿರುವ ಸಂವಿಧಾನಕ್ಕೆ ಅವಶ್ಯವಿದ್ದ ಕೆಲವು ವಿಷಯಗಳನ್ನು ಬೇರೆ ಬೇರೆ ದೇಶಗಳ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಉದಾಹರಣೆಗೆ ಹೇಳಬೇಕೆಂದರೆ ಬ್ರಿಟಿಷ್ ಸಂವಿಧಾನದಿಂದ ಸಂಸದೀಯ ಪದ್ಧತಿಯನ್ನ, ಅಮೆರಿಕಾದಿಂದ ಮೂಲಭೂತ ಹಕ್ಕುಗಳನ್ನು ಮತ್ತು ಅಂದಿನ ಸೋವಿಯತ್ನಿಂದ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಗಿದೆ.
ಅದೇ ರೀತಿ ದೇಶದ ಪರಂಪರೆಯ ಪ್ರತೀಕವಾಗಿರುವ ರಾಷ್ಟ್ರಧ್ವಜವನ್ನ ಜುಲೈ ಇಪ್ಪತ್ತೆರಡು ಹತ್ತೊಂಬತ್ತು ನಲವತ್ತೇಳರಲ್ಲಿ ಹಾಗೂ ರವೀಂದ್ರನಾಥ್ ಠಾಗೋರ್ ರಚಿಸಿದ ಜನಗಣಮನ ಪದ್ಯವನ್ನ ಜನವರಿ ಒಂದು ಹತ್ತೊಂಬತ್ತು ಐವತ್ತರಂದು ರಾಷ್ಟ್ರಗೀತೆಯಾಗಿ ಒಪ್ಪಿಕೊಂಡಿತು. ಕರಡು ರಚಿಸುವ ಹೊಣೆಯನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ ಡಾಕ್ಟರ್ B R Ambedkar ರು ಸಂವಿಧಾನದ ಪ್ರತಿಯನ್ನ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನಲವತ್ತೊಂಬತ್ತರಂದು ಸಂವಿಧಾನದ ರಚನಾ ಸಭೆಗೆ ಅರ್ಪಿಸಿದರು. ಅದೇ ದಿನ ಸಭೆಯು ಸಂವಿಧಾನವನ್ನ ಅಂಗೀಕರಿಸಿತು. ಇದರ ಸವಿನೆನಪಿಗಾಗಿ ಭಾರತ ಸರ್ಕಾರವು ಎರಡು ಸಾವಿರದ ಹದಿನೈದರಲ್ಲಿ ನವೆಂಬರ್ ಇಪ್ಪತ್ತಾರನ್ನು ಸಂವಿಧಾನದ ದಿನ ಅಂತ ಘೋಷಿಸಿದೆ. ಸುದೀರ್ಘ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನಗಳವರೆಗಿನ ಒಟ್ಟು ಎರಡುನೂರ ಎಂಬತ್ನಾಲ್ಕು ಜನ ರಚನಾ ಸಮಿತಿ ಸದಸ್ಯರ, ಅದರಲ್ಲೂ ಡಾಕ್ಟರ್ B R Ambedkar ಅವರ ಪರಿಶ್ರಮ ಫಲವಾಗಿ ಇಪ್ಪತ್ತೆರಡು ಭಾಗಗಳು, ಎಂಟು ಅನುಚ್ಛೇದಗಳು, ಮೂರುನೂರ ತೊಂಬತ್ತೈದು ವಿಧಿಗಳನ್ನು ಒಳಗೊಂಡ ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಲಿಖಿತ ರೂಪದಲ್ಲಿ ರಚನೆಯಾದ ಸಂವಿಧಾನವು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಜಾರಿಗೆ ಬಂದಿತು. ಹತ್ತೊಂಬತ್ತು ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದೇ ಪೂರ್ಣಗೊಳಿಸಿದ ಸಂವಿಧಾನವನ್ನು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಜಾರಿಗೊಳಿಸಿದ್ದು ಏಕೆ ಅಂತ ನೀವು ಕೇಳಬಹುದು. ಯಾಕಂದ್ರೆ ಹತ್ತೊಂಬತ್ತು ನೂರ ಮೂವತ್ತರ ಜನವರಿ ಇಪ್ಪತ್ತಾರರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಜವಾಹರ್ಲಾಲ್ Nehru ರವರು ಅಂಗೀಕರಿಸಿದ ಪೂರ್ಣ ಸ್ವರಾಜ್ಯದ ಸವಿನೆನಪಿಗಾಗಿ ಸಂವಿಧಾನವನ್ನು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಜಾರಿಗೆ ತರಲಾಯಿತು. ಸ್ನೇಹಿತರೆ, ನಮ್ಮ ಸಂವಿಧಾನವು ದೇಶದ ಪ್ರತಿಯೊಬ್ಬ ಪ್ರಜೆಗೂ ಚಿಂತನೆ, ನಂಬಿಕೆ, ಆರಾಧನೆ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನೀಡುತ್ತದೆ. ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಸಮಾನ ರೀತಿಯ ಸ್ಥಾನಮಾನ ಮತ್ತು ಅವಕಾಶಗಳನ್ನು ಕಲ್ಪಿಸಿಕೊಡುತ್ತದೆ. ದೇಶದ ಪ್ರತಿ ಪ್ರಜೆಗೂ ಕೂಡ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯಗಳನ್ನು ಒದಗಿಸುವ ಮೂಲ ಉದ್ದೇಶದಿಂದ ರಚಿತವಾಗಿದೆ. ಪ್ರಜಾಪ್ರಭುತ್ವ, ಜಾತ್ಯತೀತತೆ, ಸಮಾಜವಾದ ಮತ್ತು ರಾಷ್ಟ್ರೀಯ ಸಮಗ್ರತೆಗಳು ನಮ್ಮ ದೇಶದ ಗುರಿಗಳಾಗಿರಬೇಕು ಎಂದು ಹೇಳುವ ಸಂವಿಧಾನದ ಆಶಯಗಳನ್ನು ಕಾಪಾಡಿಕೊಂಡು ಹೋಗುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಒಂದು ದೇಶದ ಉನ್ನತಿಗೆ ಮತ್ತು ಅವನತಿಗೆ ಆ ದೇಶದ ಪ್ರಜೆಗಳೇ ಕಾರಣರಾಗಿರುತ್ತಾರೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಗಣರಾಜ್ಯೋತ್ಸವದ ಶುಭಾಶಯಗಳು.
ಸ್ನೇಹಿತರೆ, ಗಣರಾಜ್ಯೋತ್ಸವದ ಬಗ್ಗೆ ತಿಳಿಸುವ ನಮ್ಮ ಪ್ರಯತ್ನ ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಆರ್ ಜೆ ಸ್ಟುಡಿಯೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಸ್ನೇಹಿತರೆ. ಬಾಯ್, ಜೈ ಹಿಂದ್.